Audio Jungle. Audio Jungle.
ತಾಲೂಕಿನ ರಾಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರ ಜಮೀನನ್ನ ನಿವೇಶನಗಳಿಗೆ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿ ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ತಹಸೀಲ್ದಾರ್ ಸಿಗ್ಬತುಲ್ಲಾ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಕಾಂಗ್ರೆಸ್ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ್ ಮಾತನಾಡಿ, ಬೀಚಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಬೀಚಗಾನಹಳ್ಳಿ, ತಳವಾರದಿನ್ನೆ, ಬಂದಾರ್ಲಹಳ್ಳಿ, ಬಾಲೇನಹಳ್ಳಿ ಗ್ರಾಮಗಳಿಂದ ಪಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು ಸೇರಿ ಸುಮಾರು ನೂರ ತೊಂಬತ್ತ ಎರಡು ಮಂದಿ ನಿವೇಶನ ರಹಿತ ಫಲಾನುಭವಿಗಳಿರುತ್ತಾರೆ. ಇವರುಗಳಿಗೆ ನಿವೇಶನಗಳನ್ನು ನೀಡಲು ಸ್ಥಳಾವಕಾಶ ಕೊರತೆಯಿದ್ದು, ಇವರಿಗೆ ನಿವೇಶನಗಳನ್ನು ನೀಡಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ರಾಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಸರ್ಕಾರಿ ಜಮೀನು ಇದ್ದು, ಈ ಜಮೀನನ್ನ ತಾವುಗಳು ಗ್ರಾಮ ಪಂಚಾಯಿತಿಗೆ ಮಂಜೂರು ಮಾಡಿಕೊಟ್ಟರೆ ಸುಮಾರು ಫಲಾನುಭವಿಗಳಿಗೆ ನಿವೇಶನಗಳನ್ನು ನೀಡಬಹುದು ಎಂದು ಒತ್ತಾಯಿಸಿದ್ದಾರೆ. ಸದರಿ ಸ್ವತ್ತಿನಲ್ಲಿ ಈ ಹಿಂದೆ ಬೇರೊಬ್ಬರು ಒತ್ತುವರಿ ಮಾಡಿಕೊಂಡು ಶೆಡ್ ನಿರ್ಮಾಣ ಮಾಡಿಕೊಳ್ಳಲು ಮುಂದಾಗಿದ್ದು, ಈ ವಿಚಾರದಲ್ಲಿ ತಹಸೀಲ್ದಾರ್ ಅವರೇ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ತೆರವುಗೊಳಿಸಲು ಮುಂದಾಗಿರುವುದನ್ನು ಸ್ಮರಿಸಬಹುದು. ಈ ಸಂದರ್ಭದಲ್ಲಿ ವೆಂಕಟನರಸಪ್ಪ ದಪ್ಪರ್ತಿ, ವೆಂಕಟನರಸಪ್ಪ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ, ನರಸಿಂಹಮೂರ್ತಿ ಉಪಾಧ್ಯಕ್ಷರು ಹಾಲು ಉತ್ಪಾದನೆ ಸಂಘ, ನಂಜುಂಡ ದಪ್ಪರ್ತಿ ಗೋಪಾಲ ಅವರು, ಬೀಚಗಾನಹಳ್ಳಿ ಬಾಲರಾಮಪ್ಪ, ನಂದೀಶ್, ಬಾಲರಾಜು, ಕಿರಣ್, ನಾಗೇಶ್, ಗಂಗರಾಜು, ನಂಜುಂಡ ಸೇರಿದಂತೆ ಮುಂತಾದವರು ಹಾಜರಿದ್ದರು. ವರದಿ ಸತೀಶ್ ಬಾಬು ಎ, ನಂದಿ ಟಿವಿ, ಗುಡಿಬಂಡೆ.
ಇರ್ತಕ್ಕಂಥ ನಿವೇಶನ ರೈತರಿಗೆ ನಮ್ಮನ್ನು ಮಂಜೂರು ಮಾಡಬೇಕು. ನಾವು ಶಾಸಕರಿಗೆ ಕೊಟ್ಟಿದ್ದಾರೆ, ನೀವು ಯುವರಿಗೆ ಸಾಹೇಬ್ ತಹಶೀಲ್ದಾರ್ ಕೊಡಿ. ಸರ್ ಕೇಳಿದ್ದಾರೆ, ಬನ್ನಿ ನೀವು, ಬನ್ನಿ ಸರ್. ಈ ದಿನ ಬೀಚ್ಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ರಾಮಗಾನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಎಂಟು ಎಕರೆ ಇಪ್ಪತ್ತ್ಮೂರು ಗುಂಟೆ ಗೋಮಾಳ ಜಮೀನಿದ್ದು, ಈ ಜಮೀನಿಗೆ ಜಮೀನಿನಲ್ಲಿ ನಮ್ಮ ಬೀಚ್ಗಾನಹಳ್ಳಿ ವ್ಯಾಪ್ತಿಗೆ ಬರುವ ಬೀಚ್ಗಾನಹಳ್ಳಿ, ರಾಮಗಾನಹಳ್ಳಿ, ಬಂದಾರಹಳ್ಳಿ, ಕಲಾರ್ದಿನ್ನೆ ಗ್ರಾಮಗಳಲ್ಲಿ ಅನೇಕ ಹಿಂದುಳಿದ ವರ್ಗದ ಜನಾಂಗದವರು, ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿ ಸಮುದಾಯದವರು ತುಂಬ ಜನ ಇದ್ದಾರೆ. ಇಂಥವ್ರಿಗೆ ಮನೆ ಸಹ ಇರಲ್ಲ, ಜಾಗ ಇಲ್ಲ. ಕೆಲವೊಂದು ಮನೆಯಲ್ಲಿ ತುಂಬ ಜನ ಹತ್ತರಿಂದ ಹದಿನೈದು ಜನ ಇರ್ತಾರೆ, ಮೂರು ಜನ ಮಕ್ಕಳು ಇರ್ತಾರೆ, ಅವ್ರಿಗೆ ಒಂದು ಜಾಗ ಇರೋದಿಲ್ಲ. ಆದ್ದರಿಂದ ನಾವು ನಮ್ಮ ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ಆ, ನಾ- ಅವ್ರಿಗೆ ಒಂದು ಈ ಜಾಗದಲ್ಲಿ ನಿವೇಶನ ಒಂದು ಕಟ್ಕೊಳ್ಳಲು ಜಾಗ ಕೊಡಬೇಕು ಅಂತ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಸಾಹೇಬರು ನಮ್ಮ ಮೇಲೆ ನಮಗೆ ನಾವು ತುಂಬ ಭರವಸೆ ಇದೆ. ನಮ್ಮ ಪಂಚಾಯತಿಯಲ್ಲಿ ಈವರೆಗೂ ನಮಗೆ ಒಂದು ನೂರು ಒಂದು ಸೈಟ್ಗಳ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಇದನ್ನು ನಮ್ಮ ಪಂಚಾಯತಿಗೆ ಮಾಡಿಕೊಡ್ಬೇಕು. ನಮ್ಮ ಜನಪ್ರಿಯ ಶಾಸಕರಾದ ಸುಬ್ಬಾರೆಡ್ಡಿ ಅಣ್ಣನವರ ಒಂದು ನೇತೃತ್ವದಲ್ಲಿ ಈ ಒಂದು ಕೆಲಸವನ್ನ ಅನೇಕ ತುಂಬ ಜನ ಬಡವರಿದ್ದಾರೆ ಸರ್, ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಬೀಚಗಾನಹಳ್ಳಿಯಲ್ಲಿ ಅಂತ ಹೇಳ್ತಾ, ಆ, ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಗ್ರಾಮಸ್ಥರು, ನಮ್ಮ ಪಂಚಾಯತಿ ಗ್ರಾಮಸ್ಥರು ಎಲ್ಲ ಬಂದಿದ್ದಾರೆ. ಅವ್ರಿಗೆ ಒಂದು ಆ, ಕೃತಜ್ಞತೆ ತಿಳಿಸ್ತೇನೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ಮಾಜಿ ಅಧ್ಯಕ್ಷರಾದ ಬೀಚಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಕ್ಕದಲ್ಲಿರ್ತಕ್ಕಂತಹ ರಾಮನಗರ ಸರ್ವೆ ರಾಮಗಾನಹಳ್ಳಿ ಸರ್ವೆ ನಂಬರಲ್ಲಿ ಎಂಟು ಎಕರೆ ಮೂವತ್ತೈದು ಸರ್ವೆ ನಂಬರಲ್ಲಿ ಎಂಟು ಎಕರೆ ಇಪ್ಪತ್ತೈದು, ಅದರಲ್ಲಿ ಎರಡು ಎರಡೂವರೆ ಎಕರೆ ಫಾರೆಸ್ಟ್ ಸೇರುತ್ತೆ. ಉಳಿಕೆ ಇರ್ತಕ್ಕಂತಹ ನಮ್ಮ ಕಂಟ್ರೋಲಲ್ಲಿ ಇದೆ. ಆ ಕಂಟ್ರೋಲ್ ಏನಿದೆ ಬಡವರಿಗೇನೆ ಸೀಮಿತ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಬಂದಿದೆ. ಸೊ ಹಾಗಾಗಿ ಏನು ಇವತ್ತು ಕೊಟ್ಟಿದ್ರ, ಇದರಿಂದ ಒಂದು ಆಶ್ರಯ ಕಮಿಟಿ ಇರುತ್ತೆ. ಅದನ್ನು ಅಭಿಪ್ರಾಯ ತಗೊಂಡ್ಬಿಟ್ಟು ಅಧ್ಯಕ್ಷರು ಇರ್ತಾರೆ. ಅಧ್ಯಕ್ಷರ ಬೇಸಿಸ್ ಮೇಲೆ ನಾವು ಇದನ್ನು ರಿಸರ್ವ್ ಮಾಡ್ಕೊಡ್ತೀವಿ. ಓವರ್ ಆಲ್ ಎಲ್ಲ ಬಂದಾರ್ಲಹಳ್ಳಿ, ಬಾಲನಹಳ್ಳಿ, ಸುತ್ತಮುತ್ತ ಇರ್ತಕ್ಕಂತಹ ಏನಿದೆ ಬೀಚ್ಗನಹಳ್ಳಿ ಎಲ್ಲರಿಗೂ ಕೊಡ್ತೀವಿ. ಇನ್ನು ಬೇಕಾದ್ರೆ ಇನ್ನೂ ಸಹ ಸರ್ಕಾರಿ ಜಮೀನು ಲಭ್ಯತೆ ಇದೆ. ಅದನ್ನು ಸಹ ಆದ್ಯತೆ ಮೇರೆಗೆ ಲಭ್ಯವಿರುವ ಪ್ರಕಾರ ಲಭ್ಯ ಪಟ್ಟಿ ಯಾರ ನಿವೇಶನ ರಹಿತ ಸದಸ್ಯರಿದ್ದಾರೆ ಫಲಾನುಭವಿಗಳು, ಅವರಿಗೆ ಹಂಚಲಿಕ್ಕೆ ಮಾನ್ಯ ಶಾಸಕರು ಈಗಾಗಲೇ ಸೂಚನೆ ಮಾಡಿದ್ದಾರೆ. ಅದರ ಬೇಸಿಸ್ ಮೇಲೆ ನಾವು ರಿಸರ್ವ್ ಮಾಡ್ಕೊಂಡು ಕೊಡ್ತೀವಿ. ಧನ್ಯವಾದ.